ಈ ಮಾಹಿತಿ ರೈತರಿಗಾಗಿ. ಪಶು ಸಂಜೀವಿನಿ ಎಂಬ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದ್ದು, ಸಂಚಾರಿ ತುರ್ತು ಪಶು ಚಿಕಿತ್ಸಾ ವಾಹನವನ್ನು ಪ್ರತಿ ತಾಲೂಕಿನಲ್ಲೂ ಇದೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಹಸುವಿಗೆ, ಕರುವಿಗೆ, ಆಡು ಮತ್ತು ಇನ್ನಿತರ ಸಾಕು ಪ್ರಾಣಿಗಳಿಗೆ ಏನಾದರೂ ತೊಂದರೆ ಆದರೆ ದಯವಿಟ್ಟು 1962 ನಂಬರ್ಗೆ ಕರೆ ಮಾಡಿ. ನೀವಿರುವ ಸ್ಥಳಕ್ಕೆ ಬಂದು ಅವರು ಚಿಕಿತ್ಸೆ ನೀಡಿ ಅವುಗಳನ್ನು ಕಾಪಾಡಿಕೊಳ್ತಾರೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ತಿಂಥಣಿ ಮೌನೇಶ್ವರ ಅಂದರೆ ಪರಶುರಾಮನ ಕೈಯಲ್ಲಿ ಏನೋ ಕೊಡ್ಲಿ ನೋಡ್ತೀವಲ್ಲ, ಇಲ್ಲಿರೋ ತಿಂಥಣಿ ಮೌನೇಶ್ವರರ ಆಯುಧ ಸಹ ಕೊಡ್ಲಿ. ಅವ್ರು ಕೊಡ್ಲಿ ನಟ್ಕೊಂಡು ನಿಂತಿದ್ದಾರೆ. ಇದು ಕೃಷ್ಣಾ ನದಿ. ಕೃಷ್ಣಾ ನದಿಯ ದಂಡೆ ಮೇಲೇನೆ ಶ್ರೀ ಮೌನೇಶ್ವರ ಜಗದ್ಗುರು ಮೌನೇಶ್ವರರ ಪೀಠ ಇರೋದು. ಇದನ್ನು ದಕ್ಷಿಣ ಕಾಶಿ ಅಂತ ಕರೀತಾರೆ. ಅದು ಹೇಗಿದೆ, ದೇವಸ್ಥಾನದೊಳಗೆ ಏನೇನಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ತಿಂಥಣಿ ಶ್ರೀ ಜಗದ್ಗುರು ಮೌನೇಶ್ವರ ದೇವಸ್ಥಾನದಲ್ಲಿ ಜಗದ್ಗುರು ಮೌನೇಶ್ವರರು ಹುಟ್ಟಿದ್ದು ಗೋನಾಲ ಎಂಬ ಪುರದಲ್ಲಿ, ಸುರಪುರ ತಾಲೂಕಿನ ಗೋನಾಲದಲ್ಲಿ ಮೌನೇಶ್ವರನ ಜನನ ಆಗಿದೆ. ಅವರು ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದವರು ಆಗಿದ್ದಾರೆ. ಇವರ ಕ್ಷೇತ್ರಗಳು ನಾಲ್ಕಿದ್ದಾವೆ. ಗೋನಾಲ ಮತ್ತು ವರ್ವಿ, ಲಿಂಗನಬಂಡಿ, ತಿಂಥಣಿ. ಇವು ನಾಲ್ಕು ಕ್ಷೇತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ ಬೆಳಕಿಗೆ ಬಂದಿವೆ. ಇನ್ನು ಜಗದ್ಗುರು ಮೌನೇಶ್ವರರು ಬಹಳಷ್ಟು ದೇವಸ್ಥಾನಗಳದಾವ, ಅವನು ಬೆಳಕಿಗೆ ಬರ್ತವೆ. ಜಗದ್ಗುರು ಮೌನೇಶ್ವರರು ಈ ಒಂದು ಜಾತ್ರೆ ಅಂದರೆ ಫೆಬ್ರವರಿದಲ್ಲಿ ಆಗುತ್ತೆ, ಒಂದೊಂದು ಸಲ ಜನವರಿಯಲ್ಲಿ ಆಗ್ತದೆ. ನಾವು ಅವರಾತ್ರಿ ಅಮಾವಾಸ್ಯೆ 10 ದಿವಸದ ನಂತರ ಜಾತ್ರೆ ಮೌನೇಶ್ವರ ಜಗದ್ಗುರು ಮೌನೇಶ್ವರರ ಜಾತ್ರೆ ಪ್ರಾರಂಭ ಆಗ್ತದೆ.